ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಒಂದು ನಿಧಿ ದರ್ಶನ ನೋಡಬೇಕು. ಭೂತಾಂಜನ ಅಂದರೆ ನಿಧಿ ನಿಕ್ಷೇಪಗಳು ಎಲ್ಲೆಲ್ಲಿದ್ದಾವೆ ಏನೇನು ಅಂತ ನೋಡಬೇಕು ಅಂತ ಎಷ್ಟೋ ಜನ ಹುಡುಕಾಟದಲ್ಲಿದ್ದೀರಾ. ನಿಧಿ ಎಲ್ಲಿದೆ ತೆಗಿಯೋದಕ್ಕೋಸ್ಕರ, ನಿಧಿ ಹತ್ರ ಏನಿದೆ ಏನಿಲ್ಲ ಅಂತ ತಿಳ್ಕೋಬೇಕು ಅಂತ ತುಂಬ ಹುಡುಕಾಟದಲ್ಲಿದ್ದೀರಾ. ಅಂಜನ ಪ್ರಯೋಗ ಮಾಡಬೇಕು, ಅಂಜನ ಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಈಗ ನಿಮಗಾಗಿ ಒಂದು ಅಂಜನ ತಯಾರು ಮಾಡ್ಕೊಳ್ಳೋವಂಥದ್ದು ಒಂದು ವಿಧಾನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಮಾಡಿಕೊಂಡು ಇದರಿಂದ ನೀವು ನಿಧಿ ನಿಕ್ಷೇಪಗಳನ್ನ ಎಲ್ಲೆಲ್ಲಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಈ ಆಂಜನೇಯನ ಮಂತ್ರನ ಸಿದ್ಧಿ ಮಾಡ್ಕೊಳ್ಳಿ. ಆಂಜನೇಯನ ಮಂತ್ರ ಸಿದ್ಧಿ ಮಾಡಿಕೊಂಡಾಗ ಆಂಜನೇಯನೇ ನಿಮಗೆ ನಿಮ್ಮನ್ನು ಸಾಕಾರ ಮಾಡಿ ನಿಮಗೆ ಎಲ್ಲೆಲ್ಲಿದೆ ಏನೇನಿದೆ ಅನ್ನೋದನ್ನು ತೋರಿಸ್ತಾರೆ. ನಿಧಿ ನಿಕ್ಷೇಪಗಳಲ್ಲಿ ಅಡತಡೆ ಮಾಡಿಕೊಂಡು ಭೂತ ಪ್ರೇತಗಳು ನಿಂತಿರ್ತವೆ. ಅಲ್ಲಿ ಬ್ರಹ್ಮ ರಾಕ್ಷಸಿಗಳು, ಪ್ರೇತ ಭೂತಗಳು ಇಂಥವೆಲ್ಲ ಇರ್ತವೆ. ಅಂಥ ಸ್ಥಳದಲ್ಲಿ ಆಂಜನೇಯನೇ ಬಂದು ಅವೆಲ್ಲ ಒಡೆದು ಓಡಿಸಿ ನಿಮಗೆ ಬಂದು ಸಾಕಾರ ಮಾಡಿಕೊಡ್ತಾರೆ. ಆ ನಿಧಿನ ನಿಮಗೆ ವಶ ಮಾಡಿಕೊಡ್ತಾರೆ. ಅಂಥದ್ದೊಂದು ಈ ಒಂದು ಮಂತ್ರ. ಇದನ್ನು ಮಾಡೋ ವಿಧಾನ ತಿಳಿಸ್ಕೊಡ್ತೀನಿ ನಿಮಗೆ. ನಿಧಿ ಬಗ್ಗೆ ತುಂಬ ಜನ, ಈ ಅಂಜನ ಬಗ್ಗೆ ತುಂಬ ಜನ ಕೇಳ್ತಿದ್ದೀರಾ. ಅಂಥದಕ್ಕಾಗಿ ಹಲವಾರು ಅಂಜನಗಳು ಮಾಡ್ಕೊಳ್ಳೋವಂಥದ್ದು ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ನೋಡ್ಕೊಳ್ಳಿ, ನೋಡಿಕೊಂಡು ಇದನ್ನು ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ಕೈಗೆ ಎಟುಕುತ್ತೋ ಅಂಥದ್ರಲ್ಲಿ ನೀವು ಮಾಡ್ಕೊಳ್ಳಿ. ಯಾಕೆ ಅಂದರೆ ಒಂದು ಸಿಗುತ್ತೆ, ಇನ್ನೊಂದು ಸಿಗಲ್ಲ. ಅದಕ್ಕೋಸ್ಕರ ನಿಮಗೆ ಸಿಗೋಂಥ ವಸ್ತುಗಳು ತಗೊಂಡು ಇದನ್ನು ಮಾಡಿಕೊಂಡು ಪರಿಹಾರ ಮಾಡ್ಕೊಳ್ಳಿ. ಈಗ ಮುಂದೆ ಏನು ಮಾಡಬೇಕು, ಯಾವುದರಿಂದ ಸಿದ್ಧಿ ಆಗಬೇಕು ಅನ್ನೋದು ತಿಳಿಸ್ತೀನಿ ನೋಡಿ. ಇವಾಗ ತಾಳಿಕ, ಗಂಧಿಕ, ಮಣಿಶೀಲೆ ಇವು ಮೂರು ತಗೋಬೇಕು. ತಾಳಿಕ, ಗಂಧಿಕ, ಮಣಿಶೀಲೆ ಇವು ಮೂರನ್ನು ನೀವು ಸಮನಾಗಿ ತೆಗೆದುಕೋಬೇಕು. ತಗೊಂಡು ಚೆನ್ನಾಗಿ ಚೂರ್ಣ ಮಾಡ್ಕೋಬೇಕು. ಚೂರ್ಣ ಮಾಡ್ಕೊಂಡಾದ ನಂತರ ಚೆನ್ನಾಗಿ ಪುಡಿ ಮಾಡಿಕೊಂಡು ಚೆನ್ನಾಗಿ ಪೌಡ್ರ್ ಆಗಬೇಕು. ಪೌಡ್ರಾದ ನಂತರ ಅದನ್ನೊಂದು ಕಡೆ ಇಟ್ಕೊಂಡು ಬಿಳಿ ಎಕ್ಕೆ ಗಿಡನ ನೀವು ಒಂದು ಬಿಳಿ ಎಕ್ಕೆ ಗಿಡನ ಒಂದು ಚಿಕ್ಕ ಬಿಳಿ ಎಕ್ಕೆ ಗಿಡ ತಗೋಬೇಕು. ಬಿಳಿ ಎಕ್ಕೆ ಗಿಡನ ಚೆನ್ನಾಗಿ ಸುಟ್ಟು ಅದನ್ನು ಸುಟ್ಟು ಪೌಡ್ರ್ ಮಾಡ್ಕೋಬೇಕು. ಸುಟ್ಟು ಬೂದಿ ಮಾಡ್ಕೋಬೇಕು. ಸುಟ್ಟು ಬೂದಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ಅದನ್ನು ಒಂದು ಪೌಡ್ರು ಚೆನ್ನಾಗಿ ನುಣ್ಣಗಿರಬೇಕು. ಅದನ್ನು ನುಣ್ಣಗೆ ಬೂದಿಯನ್ನು ಮಾಡಿಕೊಂಡು ಅದನ್ನು ಆ ಎಣ್ಣೆನ ನೀವು ತಗೋಬೇಕು. ನೀವು ಬೂದಿ ಮಾಡಿಕೊಂಡು ಅದನ್ನು ನೀವು ತಗೋಬೇಕು. ತಗೊಂಡಾದ ನಂತರ ನೀವು ಏನು ಮಾಡಬೇಕು, ಅದನ್ನು ಬೂದಿನೂ ಕೂಡ ಈ ಮೂರು ಪದಾರ್ಥ ಹೇಳಿದ್ನಲ್ಲ, ತಾಳಿಕ, ಗಂಧಿಕ, ಮಣಿಶೀಲೆ, ಈ ಮೂರನ್ನು ಕೂಡ ಎಕೆ ಬೂದಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮರ್ದನ ಮಾಡ್ಕೋಬೇಕು. ಅಂದರೆ ನುಣ್ಣಗಿರಬೇಕು, ಯಾವುದು ಒರಟಾಗಿರಬಾರ್ದು. ಆಮೇಲೆ ಏನು ಮಾಡಬೇಕು, ನೀವು ಇದನ್ನು ತಗೊಂಡು ಚೆನ್ನಾಗಿ ಕಲಸ್ಬಿಟ್ಟು ನೀವೇನು ಮಾಡಬೇಕು, ಇದು ಎಕ್ಕದ ಕಾಯಿನಲ್ಲಿ ಬತ್ತಿ ಇರುತ್ತಲ್ವ, ಆ ಕಾಯಿನ ಬತ್ತಿ ಒಳಗೆ ಆ ಬತ್ತಿನ ತಗೋಬೇಕು. ಅದನ್ನಲ್ಲಿ ಏನು ಮಾಡಬೇಕು, ಇದನ್ನು ಬತ್ತಿ ಮಾಡಿ ಇದಕ್ಕೆ ಏನು ಬರುತ್ತೆ, ಒಂದು ಎಣ್ಣೆ ಬರುತ್ತೆ. ಈ ಬತ್ತಿನ ನೀವು ಮೂರನ್ನು ಸೇರಿಸ್ಬೇಕು. ಬೂದಿ, ಎಕ್ಕದ ಬೂದಿ, ಎಕ್ಕದ ಗಿಡನ ಸುಟ್ಟು ಭಸ್ಮ ಮಾಡ್ತೀರಲ್ಲ ಅದು ಬೂದಿ, ಮತ್ತು ಇದನ್ನು ಮೂರು ತಾಳಿಕ, ಗಂಧಿಕ, ಮಣಿಶೀಲೆ ಅಂತ ಹೇಳಿದ್ದೀನಲ್ಲ, ಆ ಮೂರು ಎಕ್ಕದ ಬೇರು, ಎಕ್ಕದ ಗಿಡ ಎಲ್ಲ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಏನು ಮಾಡಬೇಕು, ನೀವು ಒಂದು ಎಣ್ಣೆ ಬರುತ್ತೆ, ಎಣ್ಣೆ ತಗೋಬೇಕು. ಅದನ್ನು ಕೊಂಗಿನ ಎಣ್ಣೆ ಅಂತ ಬರುತ್ತೆ. ಆ ಕೊಂಗಿನ ಎಣ್ಣೆಯಲ್ಲಿ ನೀವು ದೀಪ ಹಚ್ಚಬೇಕು. ದೀಪ ಹಚ್ಚಿ ನೀವು ಅದ್ರ ಕೆಳಗೆ ಒಂದು ತಟ್ಟೆನಿಡಬೇಕು. ಅದರ ಕೆಳಗೆ ತಟ್ಟೆನಿಟ್ಟು ನೀರನ್ನ ಹಾಕಬೇಕು. ತಟ್ಟೆ ಒಳಗೆ ನೀರನ್ನ ಹಾಕಬೇಕು. ತಟ್ಟೆ ಒಳಗೆ ನೀರನ್ನ ಹಾಕಿ ನೀವು ಈ ಮಂತ್ರನ ಮುಂಚಿತವಾಗಿ 1008 ಸತಿ ಜಪ ಮಾಡ್ಕೋಬೇಕು. ಇದನ್ನೆಲ್ಲ ಮಾಡೋಕ್ಕೆ ಮುಂಚಿತವಾಗಿ ಈ ಮಂತ್ರನ, ಆಂಜನೇಯನ ಮಂತ್ರನ 108 ಅಲ್ಲ 1008 ಸತಿ ಜಪ ಮಾಡ್ಕೋಬೇಕು. ಜಪ ಮಾಡಿಕೊಂಡು ಸಿದ್ಧಿ ಆದಮೇಲೆ ಇದೆಲ್ಲ ಮಾಡ್ಬೇಕು ನೀವು. ಏಕಾಏಕಿ ಇದನ್ನೇ ನೀವು ಮಾಡೋಕ್ಕೆ ಹೋಗಬಾರ್ದು. ಇದನ್ನು ಸಿದ್ಧಿ ಮಾಡಿಕೊಂಡು ಮಂತ್ರ ಸಿದ್ಧಿ ಆಯಿತು ಅಂದಾಗ ಆಮೇಲೆ ಇದನ್ನು ನೀವು ಮಾಡಬೇಕು. ಇದನ್ನು ಎಣ್ಣೆಯಲ್ಲಿ ನೀವು ದೀಪನ ಹಚ್ಚಿಬಿಟ್ಟು, ಈ ದೀಪ ಹಚ್ಚಿಬಿಟ್ಟಾದ ನಂತರ ದೀಪದ ಕೆಳಗೆ ನೀವು ಒಂದು ಬಟ್ಲನ್ನಿಡಬೇಕು. ಒಂದು ನೀರನ್ನ ಬಟ್ಲ ಇಡಬೇಕು. ನೀರಿನಲ್ಲಿ ಒಂದು ದೀಪದ ಬಟ್ಲ ಇಡಬೇಕು. ಆ ನೀರಿನ ಬಟ್ಲಲ್ಲಿ ನೀರನ್ನ ಒಂದು ಬಟ್ಲಲ್ಲಿ ಇಡಬೇಕು. ದೀಪ ಅದ್ರ ಮೇಲೆ ಉರಿತಿರಬೇಕು. ದೀಪ ಉರಿತಿರುವಾಗ ನೀವು ಆ ದೀಪಕ್ಕೆ ಈ ಮಂತ್ರನ ಮಂತ್ರಿಸ್ಬೇಕು. ಮಂತ್ರಿಸ್ಬಿಟ್ಟು ಆ ನೀರಿನಲ್ಲಿ ನೀವು ಅದ್ರ ಮೇಲೆ ಬಿದ್ದಂಥ ದೀಪದ ನೆರಳನ್ನು ನೋಡಬೇಕು. ಆ ನೆರಳು ಬೀಳುತ್ತಲ್ಲ ದೀಪದ ನೀರಿನಲ್ಲಿ, ಆ ದೀಪ ಹಚ್ಚಿಟ್ಟಿರ್ತೀರ, ಅದು ನೆರಳು ತಟ್ಟೆನಲ್ಲಿ ನೀರಿನಲ್ಲಿ ಬೀಳುತ್ತೆ. ಆ ನೀರಿನಲ್ಲಿ ಬೆಳೆದಿರೋ ನೆರಳನ್ನ ನೀವು ಅದನ್ನು ತುದಿನ ನೋಡಬೇಕು. ಯಾಕೆ ಅಂದರೆ ಇದು ಅದರ ತುದಿ ಅಂದರೆ ನೀವು ಅದೇ ದೀಪದ ತುದಿ ಹಚ್ಚುತ್ತಾ ಉರಿತಿರುತ್ತಲ್ಲ, ಅದನ್ನು ತುದಿನೇ ನೋಡ್ಬೇಕು ನೀವು. ಆ ತುದಿ ಭಾಗವನ್ನು ನೀವು ಚೆನ್ನಾಗಿ ನೀವು ಏಕದೃಷ್ಟಿಯಿಂದ ನೀವು ನೋಡಬೇಕು. ಏಕದೃಷ್ಟಿ ಅಂದರೆ ಕಣ್ಣು ರೆಪ್ಪೆ ಮುಚ್ಚಬಾರ್ದು, ಒಂದೇ ಕಣ್ಣು ಮಿಟುಕಿಸ್ದಂಗೆ ಅದನ್ನೇ ದೀಪನ ನೋಡ್ತಾ ಇರಬೇಕು.
ಮತ್ತು ನೋಡ್ತಾ ಇದ್ದರೆ ಅಮ್ಮ ಇದೇ ರೀತಿಯಾಗಿ ನೋಡ್ತಾ ಇರಬೇಕು. ನೋಡಿದ ನಂತರ ಅಲ್ಲಿ ಭೂತ ಪ್ರೇತ ಪಿಶಾಚಿಗಳೆಲ್ಲ ನಿಮಗೆ ಸಂಚಾರ ಮಾಡ್ತಿರೋದೆಲ್ಲ ನಿಮಗೆ ಗೋಚರ ಆಗುತ್ತೆ. ಗೋಚರ ಆಗಿ ಅವುಗಳೆಲ್ಲ ನಿಮ್ಮ ಬಳಿಗೆ ಬರೋದಕ್ಕೆ ನಿಮ್ಮ ಹತ್ರ ಮಂತ್ರ ಇದೆಯಲ್ಲ, ಆ ಮಂತ್ರ ಶಕ್ತಿಯಿಂದ ಅವು ಎಲ್ಲೆಲ್ಲಿದ್ದಾವೆ, ಎಲ್ಲೆಲ್ಲಿ ಏನೇನು ಮಾಡ್ತಿದ್ದಾವೆ, ನಿಧಿ ಹತ್ರ ಏನಿದೆ, ನಿಧಿ ಹತ್ರ ಏನಿಲ್ಲ ಅನ್ನೋದೆಲ್ಲ ನಿಮಗೆ ಗೋಚರವಾಗುತ್ತೆ. ಮತ್ತು ನೀವು ಈ ಮಂತ್ರ ನೀವು ಪಠನೆ ಮಾಡಿಕೊಂಡು ನೀವು ಏನು ಮಾಡಬೇಕು ಅಂದರೆ ಇದನ್ನು ಪಠನೆ ಮಾಡಿಕೊಂಡು ಅಲ್ಲಿ ಯಾವ್ಯಾವ್ದಿದೆ ಯಾವ್ಯಾವ್ದಿಲ್ಲ ಅಂತ ತಿಳ್ಕೊಂಡು ಈ ಹನುಮಂತನ ಮಂತ್ರನ ನೀವು ಈ ಮಂತ್ರ ಪ್ರಭಾವದಿಂದ ನೀವು ಅಲ್ಲಿ ಯಾವ ದುಷ್ಟಶಕ್ತಿಗಳಿದ್ರೂ ದಮನ ಮಾಡ್ಬೋದು. ಧ್ವಂಸ ಮಾಡಿ ನೀವು ನಿಧಿ ಇರೋ ಕಡೆ ನೀವು ನಿಧಿಯನ್ನು ನೋಡಿ ನೀವು ಆ ಹನುಮಂತನೇ ನಿಮ್ಮನ್ನು ದಾರಿ ತೋರಿಸ್ತಾರೆ. ನಿಧಿ ಎಲ್ಲಿದೆಯೋ ಆ ನಿಧಿ ಇರೋ ಕಡೆ ನಿಮಗೆ ಹನುಮಂತರೇ ನಿಮಗೆ ತೋರಿಸ್ತಾರೆ. ಅಂಜನವು ನಿಮಗೆ ಎಲ್ಲಿವರೆಗೂ ಇದು ನೋಡೋದು ಸುಳ್ಳಾಗೋದಿಲ್ಲ. ಈ ಹನುಮಂತನು ನಿಮಗೆ ಮಂತ್ರ ಜಪ ಮಾಡಿ ನೀವು ಇದನ್ನು ನೀವು ತಿಳ್ಕೊಂಡು ನೋಡೋದ್ರಿಂದ ಯಾವತ್ತೂ ಹನುಮಂತನ ಮಂತ್ರವು ಸುಳ್ಳಾಗೋದಿಲ್ಲ. ಅಂಥ ಒಂದು ಅದ್ಭುತವಾದಂಥ ಒಂದು ನಿಧಿ ದರ್ಶನವನ್ನು ನೋಡಬೇಕು ಅನ್ನೋರು ಸುಲಭವಾಗಿ ಮಾಡ್ಕೋಬೋದು. ಇದನ್ನು ನೇಮಬದ್ಧವಾಗಿ ಮಾಡ್ಕೋಬೇಕು. ಹನುಮಂತನ ಮಂತ್ರ ಶ್ರದ್ಧಾಭಕ್ತಿಗಳಂತ ಕಲಿಬೇಕು. ಹನುಮಂತ ದೇವರು ನಿಮ್ಮನ್ನು ಸದಾ ನಿಮ್ಮನ್ನು ಯಾವ ತೊಂದರೆಗೂ ಗುರಿ ಮಾಡ್ದಂಗೆ ನಿಮ್ಮನ್ನು ಕಾಪಾಡ್ತಾ ಬರ್ತಾರೆ. ಆ ರೀತಿಯಾಗಿ ಹನುಮಂತರು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ಈ ಮಂತ್ರನ ನೀವು ಜಪಿಸ್ಬೇಕಾಗಿರೋದು 1008 ಸರಿ. ಮತ್ತು ಇದನ್ನು ನೀವು ಕೆಲಸ ಮಾಡುವಾಗ, ಕಾರ್ಯ ಮಾಡುವಾಗ 108 ಸತಿ ಇಲ್ಲ 101 ಸತಿ ನೀವು ಮಾಡಬೇಕು. ಇದಕ್ಕೆ ನೀವು 101 ಸತಿ ಜಲ ತರ್ಪಣ ಮಾಡಬೇಕು. ಇದಕ್ಕೆ 101 ಸತಿ ಜಲ ತರ್ಪಣ ಮಾಡಬೇಕು. ಜಲತರ್ಪಣವನ್ನು ಕೊಟ್ಟು ಮತ್ತೆ ನೀವು 10,000 ಸರಿ ಹೋಮ ಮಾಡಬೇಕು. 10,000 ಸತಿ ಹೋಮ ಮಾಡಬೇಕು. ಮತ್ತು ಬ್ರಾಹ್ಮಣರಿಗೆ ಮತ್ತು ಜಂಗಮರಿಗೆ ಅವರಿಗೆ ಊಟ ಭೋಜನಗಳನ್ನು ನೀವು ದಾನ ಧರ್ಮ ಮಾಡಬೇಕು. ಯಾಕೆ ಅಂದರೆ ಒಂದು ನಿಧಿ ಸಂಪತ್ತು ಸಿಗುತ್ತೆ ಅಂದಾಗ ನೀವು ದಾನ ಧರ್ಮಗಳನ್ನು ಮಾಡಿಕೊಂಡು ಹೋದ್ರೇ ಆ ನಿಧಿ ನಿಮ್ಮ ವಶ ಆಗೋದು. ನೀವು ಏನು ಎಲ್ಲ ನಾನು ಹೇಳೋದು ಒಂದು ಉದಾಹರಣೆ ಹೇಳ್ತೀನಿ ಅಷ್ಟೇ. ನೀವು ಒಳ್ಳೆಯವರೇ ಆಗಿರ್ತೀರ, ಆದರೆ ಕೆಲವರು ಕರ್ಮ ಪಾಪ ಕರ್ಮಗಳು ಹೊತ್ಕೊಂಡಿರ್ತಾರೆ, ಅಂಥವ್ರಿಗೆ ಇದೆಲ್ಲ ಸಿದ್ಧಿ ಆಗಲ್ಲ. ಅದರಿಂದ ಪುಣ್ಯಗಳನ್ನು ಹೊತ್ಕೊಂಡು ದಾನ ಧರ್ಮಗಳನ್ನು ಮಾಡಿ ಈ ಕಾರ್ಯ ಮಾಡೋದ್ರಿಂದ ನಿಮಗೆ ನಿಧಿ ದರ್ಶನವಾಗಿ ನಿಮ್ಮ ನಿಧಿ ನಿಮಗೆ ಕೈವಶವಾಗುತ್ತೆ. ಇದರಿಂದ ನೀವು ಈ ರೀತಿಯಾಗಿ ಮಾಡಿ ನಿಧಿಯನ್ನು ಹೊಂದ್ಕೋಬೋದು. ಇದು ಆಂಜನೇಯ ನಿಮಗೆ ಕೊಟ್ಟಂಥ ವರ. ಇದನ್ನು ನೀವು ಸಂಪೂರ್ಣವಾಗಿ ನೀವು ವಶ ಮಾಡ್ಕೋಬೋದು. ಇದನ್ನು 1000 ಸತಿ ಹೋಮ ಮಾಡೋದ್ರಿಂದ ನೀವು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಬ್ರಾಹ್ಮಣರ ಕೈನಲ್ಲಾದರೂ ಮಾಡಿಸಿ. ಯಾರು ಹೋಮ ಮಾಡ್ತಾರೋ ಅಂಥವ್ರ ಕೈನಲ್ಲಿ 1000 ಸತಿ 10 ಸಾರಿ ಹೋಮ ಮಾಡಿದ್ರೆ 10 ಸಾರಿ ಹೋಮ ಮಾಡೋದ್ರಿಂದ, 10,000 ಅಲ್ಲ, 10 ಸಾರಿ ಹೋಮ ಮಾಡೋದ್ರಿಂದ ನಿಮಗೆ ಅದ್ಭುತವಾದಂಥ ಫಲಪ್ರಾಪ್ತಿಯಾಗಿ, ನಿಮಗೆ ಅದ್ಭುತವಾದಂಥ ನಿಧಿ ದರ್ಶನವಾಗಿ ನಿಧಿ ನಿಮಗೆ ವಶ ಮಾಡ್ತಾರೆ ಆಂಜನೇಯ ಸ್ವಾಮಿ. ಇದು ಅದ್ಭುತವಾದಂಥ ನಿಧಿ ವಶ ಮಾಡ್ಕೊಳ್ಳೋವಂಥ ಒಂದು ಮಂತ್ರ. ಇದನ್ನು ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಅದ್ಭುತವಾದ ಫಲಪ್ರಾಪ್ತಿ ಆಗುತ್ತೆ. ಇನ್ನೂ ಹಲವಾರು ತಂತ್ರಗಳಿದ್ದಾವೆ. ನಿಮಗೆ ಇನ್ನು ಮುಂದೆ ತಿಳಿಸ್ಬೇಕು ಅಂದರೆ ನಿಮ್ಮ ಅಲ್ಲಿ ನಾನು ಇದನ್ನು ತಿಳ್ಕೊಂಡು ನಿಮ್ಗೆ ಇಷ್ಟವಾಗಿದ್ದರೆ ನೀವು ನಿಮ್ಮ ಲೈಕ್ಗಳನ್ನ ನೋಡಿಕೊಂಡು ನಿಮಗೆ ಇಷ್ಟವಾಗಿದೆ ಅಂದರೆ ನಾನು ಇನ್ನೂ ಹಲವಾರು ರೀತಿಯಲ್ಲಿ ಇದ್ದಾವೆ, ಇಂಥವೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.